ಯಾಕಂದರೆ ನಮಗೂ ಒಳ್ಳೆಯ ಸ್ನೇಹಿತರು ಪಾಪ ಹರೀಶ್ ರಾಯ್ ಅವರು. ಸುಮಾರು ತೊಂಬತ್ತೊಂಬತ್ತರಿಂದನೂ ನನಗೆ ಪರಿಚಯ ಪಾಪ. ಅವತ್ತಿಂದ ಇವತ್ತವರೆಗೂ ಎಲ್ಲೂ ಏನೋ ಒಂದು ಸಿನಿಮಾ ಇಂಡಸ್ಟ್ರೀಲಿ ಒಂದು ಕೆಟ್ಟ ಹೆಸರು ತಗೊಂಡಿಲ್ಲ. ಒಳ್ಳೆ ರೀತಿ ಫೈಟ್ ಮಾಡಿದ್ರು, ಒಳ್ಳೆ ರೀತಿ ಎಲ್ಲ ರೀತಿಯಲ್ಲೂ ಇದು ಮಾಡ್ಕೊಂಡು ಬಂದರು. ನಾನು ಎರಡೇ ಮಾತಾಡ್ತೀನಿ, ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅವ್ರ ಬಗ್ಗೆ ಹೇಳಲಿಕ್ಕೆ ಎಲ್ಲ ರೀತಿಯಲ್ಲೂ ಚೆನ್ನಾಗೇ ಇದೆ. ಈಗ ಒಂದು ಆರು ತಿಂಗಳಿಂದ ಸಿನಿಮಾಲಿ ಏನು ಫೈಟ್ ಮಾಡಿದ್ರು ಅದೇ ರೀತಿ ಅವ್ರ ಸಾವು ಜೊತೆನೂ ಫೈಟ್ ಮಾಡಿದ್ರು. ನಿಜವಾಗ್ಲೂ ಹೆಚ್ಚು ಕಡಿಮೆ ಸುಳ್ಳು ಹೇಳ್ಬಾರ್ದು, ಅವರು ಹೆಚ್ಚು ಕಡಿಮೆ ಒಂದು ಆರು ತಿಂಗಳು ಒಂದು ವರ್ಷದಿಂದನೂ ಸಿನಿಮಾಲಿ ಯಾವ ರೀತಿ ಅವ್ರು ಫೈಟ್ ಮಾಡ್ಕೊಂಬಂದರು, ಸಾವಿಗೂ ಅದೇ ರೀತಿಯೇ ಫೈಟ್ ಮಾಡಿ ಅವ್ರು ಇಷ್ಟು ವರ್ಷ ಇಷ್ಟು ತಿಂಗಳು ಪಾಪ ಚೆನ್ನಾಗೇ ಇದ್ದರು.
ಒಂದು ವರ್ಷ.
ಇವತ್ತವರು ಒಂದು ಹೇಳ್ಬಾರ್ದು, ದೈವಧೀನರಾಗಿದ್ದಾರೆ ಇವತ್ತು. ದೇವರು ಅವ್ರಿಗೆ ನಿಜವಾಗ್ಲೂ ಅವ್ರ ಮಕ್ಕಳಿಗಾಗಲಿ ಅವ್ರ ಫ್ಯಾಮಿಲಿಗಾಗಲಿ ಒಳ್ಳೇದಾಗಲಿ. ಮಾಧ್ಯಮದವ್ರು ಪಾಪ ಬೆಳಗ್ಗೆಯಿಂದ ಇದ್ರಿಂದ ತಾವು ಎಲ್ಲ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ರಿ. ದೇವ್ರ ದಯದಿಂದ ಜೋರಾಗಿ ಮಳೆ ಬರಲಿಲ್ಲ, ಮಳೆ ಬಂದು ಏನೂ ತೊಂದರೆ ಆಗಿಲ್ಲ. ಎಲ್ಲರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವ್ರ ಫ್ಯಾಮಿಲಿಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಸರ್ಕಾರ ಆಗಿರ್ಬೋದು, ಯಾಕಂದರೆ ಎಲ್ಲ ಒಂದು ಫಸ್ಟ್ ನಮ್ಮ ಸುದೀಪ್ ಅವ್ರು ಇರ್ಬೋದು, ದರ್ಶನ್ ಅವ್ರು ಇರ್ಬೋದು, ಯಶ್ ಅವ್ರು ಇರ್ಬೋದು, ಎಲ್ಲ ಸಿನಿಮಾಗೂ ಫಸ್ಟ್ ವಿಲನ್ ಮಾಡಿದ್ದೆ ನಮ್ಮ ಎಲ್ಲ ಅವ್ರ ಫಸ್ಟ್ ಸಿನಿಮಾಗಳಿಗೆ ವಿಲನ್ ಆಗಿ ಮಾಡಿದ್ದು ನಮ್ಮ ಹರೀಶ್ ರೈ ಅವರೇನೆ. ಅದು ಇವತ್ತು ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಹೆಸರಿದೆ. ಅದು ಹಿಸ್ಟ್ರಿನೇ ಬಿಡಿ. ಯಾಕಂದರೆ ಒಂದೇ ಹೀರೋ ಒಂದೇ ವಿಲನ್ನು ಮೂರು ಸಿನಿಮಾ ನಾಲ್ಕು ಸಿನಿಮಾಗೆ ಸ್ಟಾರ್ಟಿಂಗ್ ಬಂದಿರೋ ಹೀರೋಗಳಿಗೆ ಅವತ್ತೊಂದು ದಿನ ವಿಲನ್ ಆಗಿ ಮಾಡೋದು ತುಂಬ ಕಷ್ಟ ಇದೆ. ನಾವು ನೋಡ್ದಂಗೆ ಫಸ್ಟ್ ಟೈಮ್ ಇದು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗಿರೋದು. ಅವರು ಮಕ್ಕಳಾಗಲಿ ಇನ್ನೊಂದಾಗಲಿ ಅವ್ರು ದೊಡ್ಡ ಮಟ್ಟದಲ್ಲಿ ಬೆಳೀಲಿ, ಸರ್ಕಾರ ಆಗಲಿ ಮತ್ತು ಕ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ಮ ಎಲ್ಲ ಒಂದು ಮಾಧ್ಯಮದವರು ಇರ್ಬೋದು, ನಮ್ಮ ಹೀರೋಗಳಿರ್ಬೋದು, ಯಾರೇ ಇರ್ಬೋದು, ದಯವಿಟ್ಟು ಅವ್ರ ಫ್ಯಾಮಿಲಿಗೆ ಸ್ವಲ್ಪ ಹೆಲ್ಪ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲ ರೀತಿಯಲ್ಲೂ ಅವ್ರಿಗೆ ಸಪೋರ್ಟ್ ಕೊಡಿ ದಯವಿಟ್ಟು ಅವರಿಬ್ಬರಿಗೆ ಮಕ್ಕಳಿಗೆ. ಇವತ್ತು ಅವ್ರಿಗೆ ಯಾರೂ ಇಲ್ಲ ಪಾಪ, ಅವ್ರ ಅವರು ಪಾಪ ಮೂರೇ ಜನ ಮನೇಲಿ ಇವತ್ತು. ಸರ್ಕಾರ ಇರ್ಬೋದು, ನಮ್ಮ ಇಂಡಸ್ಟ್ರಿ ಇರ್ಬೋದು, ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳಿಕೊಂಡು ಎರಡು ಮಾತು ಮುಗಿಸ್ತೀನಿ. ಹರೀಶ್ ಅವರಿಗೆ ದೇವ್ರನಾಗೂ ದೇವ್ರು ಒಳ್ಳೇದು ಮಾಡಲಿ, ಅವ್ರ ಮನೆಯವ್ರಿಗೂ ಒಳ್ಳೇದು ಮಾಡಲಿ ಅಷ್ಟೇ. ನಾನು ರವಿ ಸಿಂಗ್ ಅಂದ್ಬಿಟ್ಟು ನಾನು ಸುದೀಪ್ ಅಸೋಸಿಯೇಷನ್ಗೆ ಸ್ಟೇಟ್ ಪ್ರೆಸಿಡೆಂಟ್ ಅಮ್ಮ. ನಾನು ಮುಖ್ಯವಾಗಿ ನಾನು ನಮ್ಮ ಹರೀಶ್ ರೈಗೆ ನಾನು ಒಂದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಸ್ನೇಹಿತ ನಾನು.
Okay, thank you.
Thank you thank you sir.